ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಇವತ್ತು ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ವಿಚಾರವನ್ನು ತಮ್ಮೊಂದಿಗೆ ಹಂಚ್ಕೊಳ್ಬೇಕು ಅಂತ ವಿಡಿಯೋನ ಮಾಡ್ತಾ ಇರ್ತಕ್ಕಂಥದ್ದು. ಕಾರಣ ಇಷ್ಟೇ, ನಾಲ್ಕು ಸಾವಿರ ಐನೂರು ಸಬ್ಸ್ಕ್ರೈಬರ್ಸು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಕಂಪ್ಲೀಟ್ ಆಗಿರ್ತಕ್ಕಂಥದ್ದು. ಸೊ ಇದಕ್ಕೆ ಪ್ರತಿಯೊಬ್ಬರಿಗೂ ನಾನು ಕೃತಜ್ಞತೆಗಳನ್ನು, ಫಸ್ಟ್ ಆಫ್ ಆಲ್ ಕೃತಜ್ಞತೆಗಳನ್ನು ತಿಳಿಸ್ತೇನೆ. ಯಾಕೆ ಈ ಮಾತು ಹೇಳ್ತಾ ಇದ್ದೇನೆ ಅಂದರೆ, ಬಹಳ ಬೇಗ ಕೆಲವರಿಗೆ ಕೈ ಹಿಡಿಯುವಂಥದ್ದು, ಸೊ ಬಹಳ ನಿಧಾನವಾಗಿ ಕೆಲವರಿಗೆ ಕೈ ಹಿಡಿಯುವಂಥದ್ದು ಯೂಟ್ಯೂಬ್ ಅನ್ನೋದು ಒಂದು ಒಂದು ಪ್ಲಾಟ್ಫಾರ್ಮ್. ಸೊ ಈ ಒಂದು ಪ್ಲಾಟ್ಫಾರ್ಮಲ್ಲಿ ಎಲ್ಲರೂ ಸಹ ಈಜುವಂಥ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಬಟ್ ಆರಂಭದ ದಿನಗಳಲ್ಲಿ ಏನೇನು ಆಯಿತು ಮತ್ತು ಈಗ ಏನಾಗ್ತಾ ಇದೆ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಒಂದು ಒಳ್ಳೆ ಮತ್ತು ಉತ್ತಮ ಗುಣಮಟ್ಟದ ಮತ್ತು ಯೂಸ್ಫುಲ್ ಆಗಿರ್ತಕ್ಕಂಥ ಕಂಟೆಂಟ್ಗಳನ್ನು ಕೊಡುವಂಥದ್ದು ನಿರಂತರವಾದಂಥ ಒಂದು ಪ್ರಯತ್ನ. ಸೊ ಈ ಒಂದು ಪ್ರಯತ್ನಕ್ಕೆ ಒಂದ್ಸಲ ಸಕ್ಸಸ್ ಅನ್ನು ಸಿಗುತ್ತೆ, ಒಂದೊಂದ್ಸಲ ಫೇಲ್ಯೂರ್ ಅನ್ನು ಸಿಗುತ್ತೆ, ಒಂದೊಂದ್ಸಲ ಏನೂ ಸಿಗೋದಿಲ್ಲ. ಆದರೂ ಸಹ ಅಪೇಕ್ಷೆ ಏನನ್ನು ಸಹ ಅಪೇಕ್ಷೆ ಮಾಡದೆ ನನ್ನ ಆತ್ಮಸಾಕ್ಷಿಯಾಗಿ ಅಥವಾ ನನ್ನ ನಿರಂತರವಾದಂಥ ಒಂದು ಪ್ರಯತ್ನ, ಪ್ರಾಮಾಣಿಕ ಪ್ರಯತ್ನದಿಂದ ಇವತ್ತು ಒಂದು ಹಂತಕ್ಕೆ ಬಂದಿರತಕ್ಕಂಥದ್ದು ಭಾಳ ಖುಷಿ ಆಗ್ತಾ ಇದೆ. ಸೊ ಈ ಒಂದು ಹಂತದಲ್ಲಿ ನಾನು ಪ್ರಾಮಿಸ್ ಮಾಡ್ತಾ ಇದ್ದೀನಿ, ಹಂಡ್ರೆಡ್ ಕೆ ಚಾಲೆಂಜ್ ಏನಿದೆ ತುಂಬಾ ಹಾರ್ಡ್ ವರ್ಕ್ ಆಗ್ತಾ ಇದ್ದೀನಿ. ಬಟ್ ವೀಡಿಯೋಸು ತುಂಬ ಕಡಿಮೆ ಆಗ್ತಾ ಇದೆ. ಸೊ ಅದಕ್ಕೂ ನಾನು ಎಕ್ಸ್ಪ್ಲನೇಷನ್ ಕೊಡ್ತೀನಿ, ಯಾವ ಥರ ಏನೇನೆಲ್ಲ ಪ್ಲಾನಿಂಗ್ಸ್ ಆಗ್ತಾ ಇದೆ ಮತ್ತು ಯಾಕೆ ವೀಡಿಯೋಸ್ ಕಡಿಮೆ ಆಗ್ತಾ ಇದೆ ಅನ್ನೋದನ್ನು. ಸೊ ಈ ಒಂದು ವರ್ಷದಲ್ಲಿ ನನ್ನ ರೆಸೊಲ್ಯೂಷನ್ ಒಂದೇ ರೆಸೊಲ್ಯೂಷನ್ ಏನೂ ಇಲ್ಲ, ಹಂಡ್ರೆಡ್ ಕೆ ರೀಚ್ ಮಾಡಬೇಕನ್ನೋದು ನನ್ನ ಯೂಟ್ಯೂಬ್ ಚಾನಲ್ ಮುಖಾಂತರ. ಸೊ ಆ ಒಂದು ಮಾತಿಗೆ ತಕ್ಕಂತೆ ನಾನು ನಡ್ಕೊಳ್ಳೋ ಒಂದು ಪ್ರಯತ್ನ ಮಾಡ್ತೇನೆ. ಭಗವಂತನ ಆಶೀರ್ವಾದ, ನಿಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸ ಇದ್ದರೆ ಖಂಡಿತವಾಗ್ಲೂ ಆ ಒಂದು ಕೆಲಸ ನಾನು ಕಂಪ್ಲೀಟ್ ಕಂಪ್ಲೀಟಾಗಿ ನಾನು ಮಾಡ್ತೀನಿ ಅನ್ನೋ ಭರವಸೆ, ನಂಬಿಕೆ ನನಗಿದೆ. ನೋಡೋಣ.